Welcome to Nesara Kannada vlogs. ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದರೆ ನಿಮಗೆ ಇನ್ನೂ 16ನೇ ಕಂತಿನ ಹಣ ಜಮಾ ಆಗಿಲ್ಲ ಅನ್ನೋದೇ ಆದರೆ ಅಂಥವರಿಗೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ರಾಜ್ಯ ಸರ್ಕಾರ ಈ ಒಂದು 16 ಮತ್ತು 17ನೇ ಗೃಹಲಕ್ಷ್ಮಿ ಹಣನ, 16 ಮತ್ತು 17ನೇ ಕಂತಿನ ಗೃಹಲಕ್ಷ್ಮಿ ಹಣನ ಒಟ್ಟಿಗೆ ಸೇರಿ ಅಂದರೆ 4,000 ಒಂದು 2 ತಿಂಗಳದ ಹಣನ ಒಂದೇ ಒಮ್ಮೆನೇ ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ. ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಇದರ ಅಡಿಯಲ್ಲಿ ಒಂದು 15ನೇ ಕಂತಿನ ಹಣದವರೆಗೆ ಸುಮಾರು 30,000 ರೂಪಾಯಿ ಹಣವನ್ನು ಆಲ್ರೆಡಿ ಪಡ್ಕೊಂಡಿದ್ದಾರೆ ಗೃಹಿಣಿಯರು. ಮತ್ತು ಕೆಲವೊಂದು ಮಹಿಳೆಯರು ಖಾತೆಗೆ ಈಗಾಗಲೇ 16ನೇ ಕಂತಿನ ಹಣ ಕೂಡ ಪಾವತಿನ ಮಾಡಿದ್ದಾರೆ. ಆಲ್ರೆಡಿ ಜನವರಿ 15ನೇ ತಾರೀಕಿನಿಂದಲೇ ಬಿಡುಗಡೆ ಆಗೋದಕ್ಕೆ ಈ ಗೃಹಲಕ್ಷ್ಮಿ ಹಣ ಪ್ರಾರಂಭವಾಗಿದೆ. ಕೆಲವೊಬ್ಬರು 16ನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಂಡಿದ್ದಾರೆ ಆಲ್ರೆಡಿ. ಇಲ್ಲಿವರೆಗೆ 50 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಖಾತೆಗೆ ಈಗಾಗಲೇ 16ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಲಾಗಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ 1.18 ಕೋಟಿ ಮಹಿಳೆಯರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ 1.18 ಕೋಟಿ ಮಹಿಳೆಯರಲ್ಲಿ ಇನ್ನೂ 70 ಲಕ್ಷ ಮಹಿಳೆಯರ ಖಾತೆಗೆ ಹಣ ಬಿಡುಗಡೆ ಮಾಡೋದು ಬಾಕಿ ಇದ್ದು, ಪ್ರತಿದಿನ ಒಂದಷ್ಟು ಮಹಿಳೆಯರ ಖಾತೆಗೆ 16ನೇ ಕಂತಿನ ಹಣ ಜಮಾ ಮಾಡಲಾಗ್ತಾ ಇದೆ. ಹೌದು, 16ನೇ ಕಂತಿನ ಗೃಹಲಕ್ಷ್ಮಿ ಹಣವನ್ನು ಇದೇ ಜನವರಿ 31ನೇ ತಾರೀಕಿನ ಒಳಗಡೆ ಎಲ್ಲ ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗುತ್ತದೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಈ ಜನವರಿ 31ನೇ ತಾರೀಕಿನ ಒಳಗೆ ಹಣವನ್ನು ಜಮಾ ಮಾಡಲು ಆಗದೇ ಇಲ್ಲ ಅಂತಂದರೆ ಒಟ್ಟಾರೆ 16 ಮತ್ತು 17 ಎರಡೂ ಕಂತಿನ ಹಣವನ್ನು ಸೇರಿಸಿ ಮುಂದಿನ ತಿಂಗಳು ಅಂದರೆ ಫೆಬ್ರವರಿ 15ನೇ ತಾರೀಕಿನ ಒಳಗಡೆ ಒಟ್ಟಾರೆ ಈ ಒಂದು 2 ತಿಂಗಳ ಹಣ ಸೇರಿ 4,000 ಹಣನ ಒಮ್ಮೆಲೆ ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗುವುದು ಅಂತೇಳ್ಬಿಟ್ಟು ರಾಜ್ಯ ಸರ್ಕಾರ ಹೇಳಿದೆ.
ಈ ಥರದ್ದು ಒಂದು ಘಟನೆ ಎಲ್ಲಿ ನಡೆದಿದೆ ಅಂದರೆ ಮಂಡ್ಯ ಜಿಲ್ಲೆಯ ಬಿದರಿಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ನಡೆದಿದೆ.
ಹೌದು, 31ನೇ ತಾರೀಕಿನವರೆಗೆ ಅಂದರೆ ಜನವರಿ 31 ಈ ತಿಂಗಳ ಎಂಡ್ವರೆಗೆ ಯಾರ್ಯಾರಿಗೆ 16ನೇ ಕಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ವೋ ಅಂಥವರಿಗೆ ಫೆಬ್ರವರಿ ತಿಂಗಳಲ್ಲಿ ಈ ಒಂದು 16 ಮತ್ತು 17ನೇ ಕಂತಿನ ಹಣನ ಒಟ್ಟಿಗೆ 4,000 ಹಣನ ಜಮಾ ಮಾಡಲಾಗುತ್ತದೆ. ಹಾಗಾಗಿ 16ನೇ ಕಂತಿನ ಹಣ ನಮಗಿನ್ನೂ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಭಯ ಪಡುವಂಥ ಅವಶ್ಯಕತೆ ಇಲ್ಲ ಯಾವ ಮಹಿಳೆಯರು ಕೂಡ. ಆದ್ದರಿಂದ ಆ ಒಂದು 2 ತಿಂಗಳು ಹಣ ಫೆಬ್ರವರಿ ಒಂದು 15ರೊಳಗಡೆ ಜಮಾ ಆಗುತ್ತೆ. ಸೊ ಅಲ್ಲಿವರೆಗೂ ಎಲ್ಲ ಗೃಹಿಣಿಯರು ಕಾಯಬೇಕು.
ಇನ್ನೂ ಸ್ವಲ್ಪ ಜನ ಮಹಿಳೆಯರಿಗೆ ಏನಾಗಿದೆ ಅಂತ ಹೇಳಿದ್ರೆ 14ನೇ ಕಂತಿನ ಹಣ ಕೂಡ ಬಂದಿಲ್ಲ. ಸೊ 14 ಹಾಗೂ 15ನೇ ಕಂತಿನ ಹಣ ಕೂಡ ಯಾರ್ಯಾರಿಗೆ ಜಮಾ ಆಗಿಲ್ವೋ ಅವರೆಲ್ಲರಿಗೂ ಫೆಬ್ರವರಿ ತಿಂಗಳಲ್ಲಿ ಒಂದು 14, 15 ಹಾಗೂ 16ನೇ ಕಂತಿನ ಹಣ, ಅಂದರೆ 3 ತಿಂಗಳ ಕಂತಿನ ಹಣ, ಅಂದರೆ 6,000 ಹಣನ ಒಂದೇ ಸಾರಿ ಆ ಒಂದು ಯಾರ್ಯಾರಿಗೆ 3 ತಿಂಗಳು ಗೃಹಲಕ್ಷ್ಮಿ ದುಡ್ಡು ಸಿಕ್ಕಿಲ್ವೋ ಸೊ ಅವರಿಗೆ ಮುಂದಿನ ಫೆಬ್ರವರಿ ತಿಂಗಳು 14, 15, 16 ಮೂರೂ ಕಂತಿಂದು ಸೇರಿ ಒಂದು ಗೃಹಲಕ್ಷ್ಮಿನ ಜಮಾ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ 14, 15, 16 ಆದಮೇಲೆ ಮುಂದಿನ ದಿನಗಳಲ್ಲಿ 17ನೇ ಕಂತಿನ ಹಣನೂ ಕೂಡ ಅವರು ಬಿಡುಗಡೆ ಮಾಡುತ್ತಾರೆ. ಹಾಗಾಗಿ ಪೆಂಡಿಂಗ್ ಇರೋ ದುಡ್ಡು ನಿಮಗೆ ಸಿಗಬೇಕು ಗೃಹಲಕ್ಷ್ಮಿ ಅಂತಂದರೆ ಕೆಲವೊಂದು ಕೆಲಸನ ನೀವು ಮಾಡಬೇಕು. ಏನಪ್ಪ ಕೆಲವೊಂದು ಕೆಲಸ ಏನು ಮಾಡಬೇಕು ಪೆಂಡಿಂಗ್ ಇರೋ ದುಡ್ಡು ನಿಮಗೆ ಬರಬೇಕು ಅಂದರೆ, ನಿಮ್ಮ ಖಾತೆ ಏನಾದ್ರೂ ಬ್ಯಾಂಕಲ್ಲಿದ್ದರೆ ಅಥವಾ ಪೋಸ್ಟ್ ಆಫೀಸಲ್ಲಿದ್ದರೆ ನೀವು ಹೋಗ್ಬಿಟ್ಟು eKYC ಮಾಡಿಸ್ಬೇಕು, ಅಥವಾ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕು, ಅಥವಾ ಆಧಾರ್ ಕಾರ್ಡನ್ನ ಸೀಡಿಂಗ್ ಮಾಡಿಸ್ಬೇಕು ಪೋಸ್ಟ್ ಆಫೀಸಲ್ಲಿ. ಇವೆಲ್ಲವೂ ಕಡ್ಡಾಯವಾಗಿ ಮಾಡಲೇಬೇಕು ನೀವು ಮಹಿಳೆಯರು. ರೇಷನ್ ಕಾರ್ಡ್ ಏನು ಹೇಳ್ತೀವಿ, BPL ಕಾರ್ಡಲ್ಲಿರುವಂತಹ ಎಲ್ಲ ಸದಸ್ಯರಿಗೆ eKYCನ ಮಾಡಿಸ್ಬೇಕು. BPL ಕಾರ್ಡಲ್ಲಿರೋ ಎಲ್ಲ ಸದಸ್ಯರಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಸ್ಬೇಕು. ನಂತರ ಈ ಗೃಹಲಕ್ಷ್ಮಿ ಅರ್ಜಿಯ eKYCನ ಮಾಡಿಸ್ಬೇಕು. ಈ ಎಲ್ಲ ಕೆಲಸನ ನೀವು ಮಾಡಿದ್ರೆ ಮಾತ್ರ ನಿಮಗೆ ಏನೇನು ಪೆಂಡಿಂಗ್ ಇದೆಯಲ್ಲ 14, 15, 16ನೇ ಕಂತಿನ ಹಣ ನಿಮಗೆ ಜಮಾ ಆಗುತ್ತೆ. ಸೊ ನೀವು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ, ನಿಮಗೇನಾದ್ರೂ ಬಂದಿದೆಯಾ ಅಮೌಂಟ್ ಇಲ್ಲ 16ನೇ ಕಂತಿದ್ದು ಅಂತ. ಬಂದಿಲ್ಲ ಅಂತ ಆದಮೇಲೆ ಅಂತಂದರೆ ನೀವು ಹೋಗ್ಬಿಟ್ಟು ಆಧಾರ್ ಸೀಡಿಂಗ್ ಮಾಡಿಸೋದು, eKYC ಮಾಡಿಸೋದು, ಮತ್ತು ಒಂದು ಎಲ್ಲ ಸದಸ್ಯರ ಒಂದು ಅಕೌಂಟನ್ನು ಲಿಂಕ್ ಮಾಡಿಸೋದು, ಇದೆಲ್ಲ ಮಾಡಲೇಬೇಕು ನೀವು. ಸರಿ, ಇದೆಲ್ಲ ಮಾಡ್ತೀರಾ, ನಿಮಗೇನಾದ್ರೂ ಬರೀ ಒಂದೆರಡು ಕಂತು 3 ಕಂತು ಅಷ್ಟೇ ಪೆಂಡಿಂಗ್ ಇದೆ ಅಮೌಂಟು ಅಂತಂದಾದರೆ ಓಕೆ. ಆದರೆ ನಿಮಗೇನಾದರೂ ಜಾಸ್ತಿ 5 ಅಥವಾ 6, 7, 8 ಈ ಥರ ಪೆಂಡಿಂಗ್, ನಮಗೆ ಗೃಹಲಕ್ಷ್ಮಿ ಬಂದೇ ಇಲ್ಲ, ಯಾವಾಗೋ ಮೊದಲು ಬಂತು ಮತ್ತೆ ಬಂದಿಲ್ಲ ಅಂತ ಏನಾದರೂ ಇದ್ದರೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಿಮಗೆ ನಿಯರ್ ಆಗೋ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿರುತ್ತೆ, ಸೊ ಅಲ್ಲಿಗೆ ನೀವು ಹೋಗಬೇಕು. ಅಲ್ಲೋಗಿ ಯಾವ ಕಾರಣಕ್ಕೋಸ್ಕರ ನಿಮಗೆ ಆ ಗೃಹಲಕ್ಷ್ಮಿ ಹಣ ಇನ್ನೂ ಜಮಾ ಆಗಿಲ್ಲ, ಇಷ್ಟೊಂದು ಪೆಂಡಿಂಗ್ ಇದೆ, ಏನು ಕಾರಣ ಅಂತ ನೀವು ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ನೀವಲ್ಲಿ ತಿಳ್ಕೋಬೇಕು ಕಾರಣನ. ಹಾಗೆಯೇ ಆ ಒಂದು ಪೆಂಡಿಂಗ್ ಇರೋ ದುಡ್ಡು ಬರೋದಕ್ಕೆ ನಾವೇನು ಮಾಡಬೇಕು ಆ ಅಧಿಕಾರಿಗಳಿಂದ ನೀವು ತಿಳ್ಕೋಬೇಕು. ಆಗ ಮಾತ್ರ ನಿಮಗೆ ಪೆಂಡಿಂಗ್ ಇರೋ ಅಮೌಂಟ್.